ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಚುನಾವಣೆಯ ಹಿನ್ನೆಲೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಮತ್ತು congress ಪಕ್ಷದ ಅಭ್ಯರ್ಥಿ ಸುನಿಲ್ ಬೋಸ್ ಅವರ ಸ್ವಗ್ರಾಮ ನಂಜನಗೂಡು ತಾಲೂಕಿನ ವರುಣ ವಿಧಾನಸಭಾ ಕ್ಷೇತ್ರದ 16 ಗ್ರಾಮಕ್ಕೆ ತೆರಳಿ ತಮ್ಮ ಮತದಾನದ ಹಕ್ಕು ಚಲಾಯಿಸಿದ್ದಾರೆ. ಗ್ರಾಮದ ಸರ್ಕಾರಿ ಶಾಲೆಯಲ್ಲಿಯೇ ಮತಗಟ್ಟೆಗೆ ಅಪ್ಪ ಮತ್ತು ಮಗ ಇಬ್ಬರು ಒಟ್ಟಿಗೆ ತೆರಳಿ ತಮ್ಮ ಹಕ್ಕನ್ನು ಚಲಾಯಿಸಿ ಬಂದ ನಂತರ ಮುಖಂಡರು ಮತ್ತು ಕಾರ್ಯಕರ್ತರ ಜೊತೆ ಮಾತನಾಡಿದರು. ಈ ವೇಳೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಮಾತನಾಡಿ, ಡೆಮಾಕ್ರಸಿಗೆ ಒಳ್ಳೆಯ ಬೆಳವಣಿಗೆ, ಪ್ರಜಾಪ್ರಭುತ್ವದ ನೆಲೆ ಉಳಿದುಕೊಳ್ಳಬೇಕು ಎಂದು ಹೇಳಿದರು.
ನನ್ನ ದೃಷ್ಟಿನಲ್ಲಿ ಡೆಮೋಕ್ರಸಿಗೆ ಒಳ್ಳೆ ಬೆಳವಣಿಗೆ ಇದೆ. ಅಂತಿಮವಾಗಿ ಪ್ರಜಾಪ್ರಭುತ್ವ ಯಶಸ್ವಿಯಾಗಿ ಭದ್ರವಾಗಿ ನೆಲೆ ಊರಬೇಕು, ಜನಗಳ ಹಿತದೃಷ್ಟಿಯಿಂದ, ಅಭಿವೃದ್ಧಿ ದೃಷ್ಟಿಯಿಂದ. ದೊಡ್ಡ ಮಟ್ಟದ ಅಂತರದಲ್ಲಿ ಗೆಲುವು ಆಶೀರ್ವಾದ ಮಾಡ್ತಾರೆ ಜನ, ಆ ನಂಬಿಕೆ ಇದೆ ನನಗೆ. ವ್ಯಾಪಕವಾಗಿ 8 ಕ್ಷೇತ್ರಗಳಲ್ಲಿ ಪ್ರವಾಸ ಮಾಡಿದೆ. ಮೈಸೂರು ಕೊಡಗು ಲೋಕಸಭೆಗೆ ಅಲ್ಲೂ 8 ಕ್ಷೇತ್ರಗಳು ಪ್ರವಾಸ ಮಾಡಿದೆ. ವ್ಯಾಪಕವಾದಂಥ ಬೆಂಬಲ ಅಂತೂ ಸಿಗುತ್ತೆ.
ಮೈಸೂರಿಗೂ ಚಾಮರಾಜನಗರಕ್ಕೂ ವ್ಯತ್ಯಾಸಗಳು ಕಾಣ ಇದೆಯಾ?
ಅಲ್ಲಿ ಪೈಪೋಟಿ ಇದೆ. ಅಂತಿಮವಾಗಿ congress ಜಯ ಸಾಧಿಸ್ತದೆ ಅಂತ ನಂಬಿಕೆ ನಮಗಿದೆ. ಇಲ್ಲಿ ಹೆಚ್ಚು ಬಹುಮತದ ಜನ ಗೆಲ್ಲುತ್ತಾರೆ. Thank you.
Vote ಹಾಕ್ಬಿಡಿ ಸರ್.